ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಪವನ್ ಜೋಶಿ. ಇವತ್ತಿನ ನಮ್ಮ ಸಂಚಿಕೆಯ ಮುಖ್ಯ ವಿಷಯ ಸಂತಾನ, ಸಂತಾನ ಭಾಗ್ಯ, ಚೈಲ್ಡ್ ಅಸ್ಟ್ರಾಲಜಿ, ಇಶ್ಯೂಸ್, ಪ್ರೆಗ್ನೆನ್ಸಿ. ಈ ವಿಷಯವನ್ನ ಕುರಿತು ನಾವು ಇಂದು ಮಾತನಾಡ್ತಾ ಇದ್ದೇವೆ. ಬೃಹತ್ ಜಾತಕಕ್ಕೆ ಹೋರಾಶಾಸ್ತ್ರ, ಮಂತ್ರೇಶ್ವರ ಫಲದೀಪಿಕಾ, ಪರಾಶರ ಹೋರಾಶಾಸ್ತ್ರ, ಇನ್ನು ಅನೇಕ ಹತ್ತು ಹಲವಾರು ಗ್ರಂಥಗಳಲ್ಲಿ ನಮ್ಮಲ್ಲಿ ನಿಷೇಕಾಧ್ಯಾಯದ ಹಿಡಿದುಕೊಂಡು, ಅಂದ್ರೆ ಹೇಗೆ ಗರ್ಭವತಿ ಆಗುತ್ತಾರೆ, ಹೇಗೆ ಗರ್ಭದಾನ ಆಗುತ್ತದೆ, ಯಾವ ಸಮಯದಲ್ಲಾಗುತ್ತದೆ, ಯಾವ ನಿಧನಾಧ್ಯಾಯ, ಯಾವ ರೀತಿ ಸಂತಾನ ಜನನ ಆಗ್ತದ, ಎಂತ ಸಂತಾನ ಹುಡ್ತದ, ಸ್ತ್ರೀ ಸಂತಾನವೋ ಪುರುಷ ಸಂತಾನವೋ, ಆರೋಗ್ಯವಂತ ಸಂತಾನವೋ ರೋಗ ಪೀಡಿತವಾದ ಸಂತಾನವೋ, ಯಾಮಳ ಜನನವೋ, ಎರಡು ಮಕ್ಕಳು ಮೂರು ಮಕ್ಕಳು, ಅಥವಾ ಹುಟ್ಟುತ್ತಿದ್ದಂತೆ ಆ ಮಕ್ಕಳಿಗೇನಾದ್ರೂ ಕಂಟಕಗಳಿವೆಯೋ, ಇವೆಲ್ಲದರ ಅಥವಾ ಮಕ್ಕಳಾಗುವುದರ ಬಗ್ಗೆ ದಂಪತಿಗಳಲ್ಲಿ ಏನಾದ್ರೂ ದೋಷವಿದೆಯೋ, ತಡ ಸಂತಾನ, ಶೀಘ್ರ ಸಂತಾನ, ಕೇವಲ ಪುರುಷ ಸಂತಾನ, ಕೇವಲ ಸ್ತ್ರೀ ಸಂತಾನ, ಸಂತಾನವೇ ಇಲ್ಲದೆ ಇರುವಂತಹ ಸ್ಥಿತಿ, ದತ್ತಪುತ್ರವನ್ನ ತೆಗೆದುಕೊಳ್ಳುವಂತಹ ಅನಿವಾರ್ಯತೆ, ಅನೇಕ ರೋಗಗಳು ಸಂತಾನ ವಿಷಯ ಕುರಿತು, ಇವೆಲ್ಲವನ್ನ ನಾವು ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ನಿಶ್ಚಿತವಾಗಿ ತಿಳಿಯಬಹುದು. ಇವತ್ತಿನ ಕಾಲದಲ್ಲಿ ನಾವು ನೋಡ್ತಾ ಇದ್ದೇವೆ, ಅನೇಕ ಈ artificial test tube babies, I V F, in vitro fertilisation, I U I, ಈ ಪ್ರೊಸೆಸ್ಗಳು ಹೆಚ್ಚಾಗ್ತಾ ಇದೆ. ಸಹಜ ನೈಸರ್ಗಿಕವಾಗಿ ಮಕ್ಕಳಾಗುವ ಒಂದು ಕಾಲ ಹೋಗ್ತಾ ಇದೆ. ಇವೆಲ್ಲವೂ ನಾವು ಹಿಂದೆಂದೂ ಕೇಳದೇ ಇರುವಂತಹ ಹೊಸ ಆಧುನಿಕ ಮತ್ತು ವಿಶಿಷ್ಟವಾದ ಒಂದು ಅನಿವಾರ್ಯತೆ ಪದ್ಧತಿಗಳು ಜಾರಿಯಲ್ಲಿ ಬರ್ತಾ ಇದೆ. ಇದಕ್ಕೆ ಮೂಲ ಕಾರಣವೇ ನಮ್ಮ ಜೀವನ ಶೈಲಿ, ನಾವು ಜನ್ಮಾಂತರ್ಯವಾಗಿ ಮಾಡಿದ ಪಾಪ ಪುಣ್ಯದ ಫಲ. ನೋಡಿ, ಸಂತಾನವು ಅಗದಿ ಸರ್ವೇ ಸಾಮಾನ್ಯ. ಯಾರಾದ್ರೂ ಮದುವೆ ಆಗಿದೆ ಅಂತಂದ್ರೆ ಮಕ್ಕಳಾಗೆ ಆಗ್ತಾವ. ಕೆಲವರು ಮದುವೆ ಆಗ್ತಿದ್ದಂತೆ ಮಕ್ಕಳಾಗ್ತಾವ, ಕೆಲವರಿಗೆ ವರ್ಷ ಎರಡು ವರ್ಷಕ್ಕೆ ಆಗ್ತಾವ. ಬಹಳ ಸರಳವಾದದ್ದು ಇದು. ಇದೇನ್ ದೊಡ್ಡ ವಿಷಯ ಅಂತಾನು ಕೇಳ್ಬೋದು. ಆದ್ರೆ ಮಕ್ಕಳು ಆಗದೇ ಇರುವವರಿಗೆ ಕೇಳ್ರಿ, ಅದರ ಸಂಕಟ, ಅದರ ನೋವು, ಅದರ ದುಃಖ ಜಗತ್ತಿನಲ್ಲಿ ಏನಿದ್ದರೂ ಅವ್ರಿಗೆ ಸಮಾಧಾನ ಇರೋದಿಲ್ಲ. ಮಕ್ಕಳ ಭಾಗ್ಯವೇ ಮುಖ್ಯ. ಅಪುತ್ರಸ್ಯ ಗತಿರ್ನಾಸ್ತಿ, ಸದ್ಗತಿಯೇ ಆಗುವುದಿಲ್ಲ ಮಕ್ಕಳಿಲ್ಲವೆಂದರೆ ಅಂತ ಶಾಸ್ತ್ರ ಹೇಳುತ್ತದೆ. ಅಂತ ಸಂದರ್ಭದಲ್ಲಿ ಮಕ್ಕಳ ಭಾಗ್ಯದ ವಿಚಾರವಾಗಿ ಸಂತಾನ ಭಾಗ್ಯ ಅನ್ನುವ ಈ ಜ್ಯೋತಿಷ್ಯದ ಬಹಳ ಮುಖ್ಯವಾದದ್ದು. ಯಾರಿಗೆ ಮಕ್ಕಳಾಗಿಲ್ಲ, ಯಾರು ವೈದ್ಯರ ಹತ್ರ ಸಲಹೆಯನ್ನು ತಗೋತಾ ಇದ್ದೀರಿ, ಚೆಕಪ್ ಮಾಡಿಸ್ತಾ ಇದ್ದೀರಿ, ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದೀರಿ, ಆದ್ರೂ ನಿಮ್ಗೆ ಮಕ್ಕಳ ಭಾಗ್ಯ ಆಗ್ತಾ ಇಲ್ಲ ಅಂತವರು ನಿಶ್ಚಿತವಾಗಿ ಒಮ್ಮೆ ದೈವಜ್ಞರನ್ನ, ಜ್ಯೋತಿಷಿಗಳನ್ನ ಕಾಣಿ, ಯೋಗ್ಯ ಜ್ಯೋತಿಷ್ಯರನ್ನ, ಶ್ರೋತ್ರಿಯರನ್ನ, ಈ ನಾಟಕೀಯ ಜ್ಯೋತಿಷಿಗಳಲ್ಲ, ನಿಜವಾಗಿ ಶಾಸ್ತ್ರವನ್ನ ಅಧ್ಯಯನ ಮಾಡಿದವರನ್ನ, ಅಂತವರನ್ನ ಸಂಪರ್ಕಿಸಿ. ಜ್ಯೋತಿಷಾಸ್ತ್ರಾನುಸಾರವಾಗಿ ನಿಮ್ಮ ಪೂರ್ವ ಪುಣ್ಯ ಸ್ಥಾನ, ಭಾಗ್ಯಸ್ಥಾನ, ದಶಮ ಸ್ಥಾನ, ಸಂತಾನಕಾರಕ ಗುರು, ಹೀಗೆ ಅನೇಕ ಲಗ್ನ, ನವಾಂಶ, ಸಪ್ತಾಂಶ, ದಶಾದೋಷ ಎಲ್ಲವನ್ನು ಸರಿಯಾಗಿ ನೋಡಿರಿ. ನಿಮ್ಮ ವೀರ್ಯ, ನಿಮ್ಮ ಆ ಭ್ರೂಣ, ನಿಮ್ಮ ಮೊಟ್ಟೆ ಇತ್ಯಾದಿಗಳನ್ನ ಜಾತಕದಲ್ಲಿ ನಾವು ತಿಳಿತೀವಿ. ಈಗೇನ್ ನಾವು ನಮಗೆ ಜಾತಕ ಅನುಸಾರವಾಗಿ ಜ್ಯೋತಿಷಾಸ್ತ್ರದಲ್ಲಿ ಗರ್ಭಕೋಶ ಅಂತ ನಾವು ಹೆಣ್ಣಲ್ಲಿ ಕರಿತೀವಿ, ಪುರುಷರಲ್ಲಿ ವೀರ್ಯತ್ವ ಅಂತ ಕರಿತೀವಿ. ಆ ಗರ್ಭಕೋಶದ ಬಗ್ಗೆ ಅನೇಕ ಆಯುರ್ವೇದದ ಅನಾಟಮಿ ಅಂಡ್ ಫಿಸಿಯಾಲಜಿ ಬಗ್ಗೆ ನಾವು ಜ್ಯೋತಿಷ್ಯದಲ್ಲಿ ತಿಳಿಬಹುದು. ಏನು ಸಮಸ್ಯೆ ಇದೆ ಗರ್ಭಕೋಶದಲ್ಲಿ, ಏನ್ ಸಮಸ್ಯೆ, ಈಗ ನಾವು P T S D P ಎಲ್ಲ ಸಮಸ್ಯೆ ಹೇಳ್ತಾರೆ ಇವರೆಲ್ಲ, ಪಿ ಸಿ ಒ ಡಿ ಸಮಸ್ಯೆ ಅಂತ ಹೇಳ್ತಾರ. ಅಂದ್ರೆ ಅಲ್ಲಿ ಪಾಲಿಪ್ಸ್ ಅಥವಾ ಸಿಸ್ಟು ಆಗಿದೆ, ಕ್ಯಾವಿಟೀಸ್ ಕೊರತೆ ಇದೆ, ಲೈನಿಂಗ್ ಸರಿ ಇಲ್ಲ, ವಾಲ್ ಥಿಕ್ನೆಸ್ ಇದೆ, ಇಂಪ್ಲಾಂಟೇಶನ್ ಆಗ್ತಾ ಇಲ್ಲ, ಹೀಗೆ ಅನೇಕ ಸಮಸ್ಯೆಗಳನ್ನ ಇವತ್ತು ವೈದ್ಯರು ಹೇಳ್ತಾರ. ವೀರ್ಯಗಳವ ವೀರ್ಯಗಳಲ್ಲಿ ಶಕ್ತಿ ಇಲ್ಲ, ಹೆಲ್ದಿ ಸ್ಪರ್ಮ್ಸ್ ಇಲ್ಲ, ಅಥವಾ ಅವು ದೇಹದಲ್ಲಿ ಹೋಗ್ತಿದ್ದಂತೆ, ಸ್ತ್ರೀಯರ ದೇಹದಲ್ಲಿ ಹೋಗ್ತಿದ್ದಂತೆ ನಾಶವಾಗ್ತಾ ಇದೆ, ಸರಿಯಾಗಿ ಓವ್ಯುಲೇಷನ್ ಪೀರಿಯಡ್ ಬರ್ತಾ ಇಲ್ಲ, ಮೊಟ್ಟೆಗಳು ಉತ್ಪತ್ತಿ ಆಗ್ತಾ ಇಲ್ಲ, ಕಾಲ ಕಾಲಕ್ಕೆ ಮಾಸಿಕ, ಹೆಣ್ಣು ಮಕ್ಕಳಲ್ಲಿ ತಿಂಗಳ ತಿಂಗಳ ಮಾಸಿಕ ಸರಿಯಾಗಿ ಆಗ್ತಾ ಇಲ್ಲ, ಹತ್ತು ಹಲವಾರು ಸಮಸ್ಯೆಗಳು ಇವತ್ತಿಂದಲ್ಲ, ಸಾವಿರಾರು ವರ್ಷಗಳಿಂದಲೂ ಅವ. ಆದರೆ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಇದಕ್ಕೆ ಸರಳ ಆಯುರ್ವೇದ ಮತ್ತು ಜ್ಯೋತಿಷಾಸ್ತ್ರ ಪರಿಹಾರೋಪಾಯಗಳಿಂದ ಅವೆಲ್ಲ ದೋಷಗಳು, ಬಂಜೇತನಗಳು, ದರಿದ್ರತೆಗಳೆಲ್ಲ ನಿವಾರಣೆಯಾಗಿ ಕಾಲ ಕಾಲಕ್ಕೆ ಜನರಿಗೆ ಮದುವೆ, ಮದುವೆ ನಂತರ ಮಕ್ಕಳ ಭಾಗ್ಯ, ಮಕ್ಕಳಿಂದ ಸುಖಗಳು ದೊರೆಯುತ್ತಲೇ ಬಂದಿದೆ. ಹಾಗಾಗಿ ಯಾರಿಗೆ ಸಂತಾನದ ಸಮಸ್ಯೆ ಇದೆ, ಯಾರು ಸಂತಾನವಾಗದೆ ಬಳಲುತ್ತಿದ್ದೀರಿ, ಕಷ್ಟದಲ್ಲಿದ್ದೀರಿ, ಸರಿಯಾಗಿ ಜ್ಯೋತಿಷಿಗಳನ್ನ ಸಂಪರ್ಕಿಸಿ. ಜ್ಯೋತಿಷಾಸ್ತ್ರಾನುಸಾರವಾಗಿ ಜಾತಕದ ಲಗ್ನ ನವಾಂಶವನ್ನು ನೋಡಿ, ಸಪ್ತಾಂಶವನ್ನು ನೋಡಿ ಸಂತಾನ ಭಾಗ್ಯವನ್ನ ನಿಖರವಾಗಿ ಹೇಳಬಹುದು. ಯಾಕೆ ಸಂತಾನವಾಗ್ತಾ ಇಲ್ಲ, ಯಾವ ಜನ್ಮಾಂತರಿಯ ಪಾಪದಿಂದ ಶಾಪದಿಂದ ಸಂತಾನ ಭಾಗ್ಯವು ನಿಂತಿದೆ, ಅದು ಪಿತೃದೋಷವೇ, ಅದು ಸರ್ಪಶಾಪವೇ, ಅಥವಾ ಇನ್ಯಾವುದಾದರೂ ದೈವ ಕೋಪವೇ, ಗುರುಶಾಪವೇ, ಜನ್ಮಾಂತರ್ಯ ಕುಟುಂಬದ ಬಾಧೆಯೇ, ಅಥವಾ ನಾನು ನನ್ನ ಜನ್ಮದಲ್ಲಿ ಅನೇಕ ಜನ್ಮಾಂತರ್ಯದಲ್ಲಿ ಮಾಡಿದ ಪಾಪದ ಕರ್ಮದ ಫಲವೇ, ಯಾವದರಿಂದ ನನಗೆ ಇಹ ಜನ್ಮದಲ್ಲಿ ಸಂತಾನ ಭಾಗ್ಯವಿಲ್ಲ, ನಮ್ಮ ದಂಪತಿಗಳಿಗೆ ಸಂತಾನ ಭಾಗ್ಯವಿಲ್ಲ, ಅದಕ್ಕೆ ಏನು ಮಾಡಬೇಕು ಅನ್ನುವುದು ಶಾಸ್ತ್ರದಲ್ಲಿ ನಮಗೆ ತಿಳಿದು ಬರ್ತದೆ. ಹಾಗಾಗಿ ಯಾರಿಗೆ ಸಂತಾನ ಯೋಗವಿಲ್ಲ, ಸಂತಾನ ಭಾಗ್ಯವಿಲ್ಲ, ಅವರು ವಿಷಾದ ಪಡುವ ಅವಶ್ಯಕತೆ ಇಲ್ಲ, ಬೇಸರವಾಗುವ ಅವಶ್ಯಕತೆ ಇಲ್ಲ. ಸರಿಯಾಗಿ ಶಾಸ್ತ್ರದ ಸಹಾಯವನ್ನು ಪಡೆದು ನಿಮ್ಮ ಕಷ್ಟಗಳಿಗೆ ಸಮಾಧಾನವನ್ನ ನೀವು ಪಡೆಯಬಹುದು ಅಂತ ಹೇಳಿ ನಾನು ಇವತ್ತು ನಿಖರವಾಗಿ ಹೇಳ್ತೇನೆ.
ಕೇವಲ ಹೆಣ್ಣು ಮಕ್ಕಳಿದೆ, ಗಂಡು ಮಕ್ಕಳ ಭಾಗ್ಯವಿಲ್ಲ, ಅವರು ಕೂಡ ಪುರುಷ ಸಂತಾನ ಪ್ರಾಪ್ತಿಗಾಗಿ ಜ್ಯೋತಿಷ್ಯ ಶಾಸ್ತ್ರದ ಸಹಾಯವನ್ನು ಪಡೆಯಬಹುದು. ಕೇವಲ ಪುರುಷ ಸಂತಾನವಿದೆ, ಕನ್ಯಾದಾನಕ್ಕೆ ಒಂದು ಹೆಣ್ಣು ಸಂತಾನವಿಲ್ಲ, ಅದಕ್ಕಾಗಿ ಶಾಸ್ತ್ರ ಸಹಾಯವನ್ನು ಪಡೆಯಬಹುದು. ಮಕ್ಕಳೇ ಆಗಿಲ್ಲ, ಶಾಸ್ತ್ರದ ಸಹಾಯವನ್ನು ಪಡೆಯಬಹುದು. ನಾವು ಗರ್ಭವತಿ ಆಗ್ತಾ ಇದ್ದೇವೆ, ಮಧ್ಯದಲ್ಲಿ ನಮಗೆ ಭ್ರೂಣ ನಾಶ ಆಗ್ತಾ ಇದೆ, ಭ್ರೂಣ ಜಾರಿ ಹೋಗ್ತಾ ಇದೆ, ಅಬಾರ್ಟ್ ಆಗ್ತಾ ಇದೆ, ಮಿಸ್ಕ್ಯಾರೇಜ್ ಆಗ್ತಾ ಇದೆ, ಇವೆಲ್ಲವಕ್ಕೂ ಕೂಡ ಜ್ಯೋತಿಷ್ ಶಾಸ್ತ್ರದಲ್ಲಿ ಪರಿಹಾರವಿದೆ. ಗರ್ಭ ನಿಲ್ಲಿಸುವುದಕ್ಕಾಗಿ, ಗರ್ಭದ ಸಂರಕ್ಷಣೆಗಾಗಿ ಅನೇಕ ಪರಿಹಾರೋಪಾಯಗಳಿದೆ. ಇವೆಲ್ಲವನ್ನ ತಾವು ಒಬ್ಬ ಒಳ್ಳೆ ನುರಿತ ದೈವಜ್ಞನನ್ನ ಸಂಪರ್ಕಿಸಿ ನಿಮ್ಮ ಸಂತಾನ ಅರಿಷ್ಟ ಭಾಗ್ಯ ದೋಷಗಳ ನಿವಾರಣೆ ಮಾಡಿಕೊಂಡು ನಿಮ್ಮ ಸಂತಾನ ಭಾಗ್ಯಕ್ಕೆ ಒಂದು ದಾರಿಯನ್ನು ಮಾಡಿಕೊಳ್ಳಿ ಅಂತ ಆಶಿಸುತ್ತಾ, ಭಗವಂತ ನಿಮ್ಮೆಲ್ಲರಿಗೂ ವಿಶೇಷವಾದಂತ ಅನುಗ್ರಹ ಮಾಡಲಿ. ಮುಂಬರುವ ದಿನಗಳಲ್ಲಿ ನಾನು ಸಂತಾನ ಜ್ಯೋತಿಷ್ಯದವನ್ನ, ಸಂತಾನ ಯಾರಿಗೆ ಆಗುವುದಿಲ್ಲ, ಯಾರ ಜಾತಕದಲ್ಲಿ ಏನು ದೋಷಗಳಿದ್ರೆ ಸಂತಾನ ಆಗುವುದಿಲ್ಲ, ಯಾಕೆ ಆಗುವುದಿಲ್ಲ, ಏನು ಪರಿಹಾರ ಅನ್ನುವುದನ್ನು ಕೂಡ ಈ ಒಂದು ನಮ್ಮ ಜ್ಯೋತಿಷ್ಯ ಜಾಗೃತಿ ಕಾರ್ಯಕ್ರಮದ ಮೂಲಕ ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡ್ತೇನೆ. ಇಲ್ಲಿಯವರೆಗೆ ನಾನು ಹೇಳಿದ ಜ್ಯೋತಿಷ್ಯವು ತಮಗೆ ಸಹಾಯವಾಗಿದ್ದಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡಿ, ನಿಮ್ಮ ಹೆಚ್ಚಿನ ಜನರಲ್ಲಿ ಅದನ್ನು ಹಂಚಿಕೊಳ್ಳಿ ಅಂತ ಹೇಳುತ್ತಾ ನನ್ನ ಕಾರ್ಯಕ್ರಮಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.